ಫಸ್ಟ್ ಇಲ್ಲೇ ನಾಲ್ಕು ಇದು ಮುದ್ದೆ ಆಗೈತೆ ನೋಡಲ್ಲ.
ಗೊತ್ತ ಮಾಡಿ.
ಇದು ಹುಡ್ದಾಗ ಶ್ರೀಮಂತಿಕನೇ ಐತಿ ನಮ್ಗೆ.
ನಮ್ಮೂರ ತಲೆ ಓಡಿಸ್ಲಿಲ್ಲ, ನಾ ಇಲ್ಲಿ ಓಡ್ಸಾಕತ್ತೀನಿ. ಇಲ್ಲ, ಸುಮ್ಮನೆ ಇದ್ದೆ, ಏನೋ ಓತ್ ಅನ್ಕೊಂಡಿದ್ದೆ. ಆದ್ರೆ ಅದಕ್ಕೆ ಹೆಸರು
ಮಾಡೋದ್ ನಾ ಬಡ್ಕೊಳಕತ್ತೀನಿ ಅಂತ ಗದ್ದಲ ನಡಕ್ ನೀ ಗ್ಯಾಪ್ನ ಹೋಗಿ ನೋಡ್ರಿ ಇಲ್ಲಿ ಚಾ ಮಾಡ್ಕೊಂಬಂದ. ಚಾದ ಕೊಬ್ಬರಿ ಸಾರು, ಟೊಮೆಟೊ ಮತ್ತು ಕೊಬ್ಬರಿ ಸೇರಿ ಸಾರು ಮಾಡಾಕ್ತಾರೆ ಪಾಪ. ಇಟ್ಬಿಡ್ತಾರ ನಿನ್ನ. ಈ ಕಡೆ ನಮ್ಮ ಸಾರು ಕುದಿಯಾತೈತೆ ನೋಡ್ರಿ, ಸಾರು ಮಾಡೀನಿ.
ಕೆಜಿ ಕೇಕ್ ಹೇಳಿವಲ್ಲ, ಹಾಗಾಗಿ ಬರೋವ್ರಿಗೆಲ್ಲ ಕೇಕ ಕೊಡೋಕ್ಕಾಗತ್ತಾ ಏನು?
ಸ್ವಂತ ಮನೆಗೆ ಬಂದ್ಮೇಲೆ ಸ್ವಲ್ಪ
ಇದು ಒಬ್ರಿಗೆ ತರ್ಸಿದ್ ಇಬ್ರು ಬರ್ಡೇ ಮಾಡಾಕತ್ತೀವಿ ನಾವು. ಚಾ ಕುಡಿಸ್ಲಿಕ್ಕೆ ಇವ್ರು ಏನ್ ಗೊತ್ತ್ರಿ, ಹೋಟೆಲ್ ಜಗಳ ಮಾಡಿ ಬಂದಾರೆ ಇವತ್ತು.
ಹೆಂಗ್ ಮಾಡಿದ್ವಿ?
ಹೆಂಗ್ ಮಾಡಿದ್ಯಾ?
ಮತ್ತೆ ಮೊನ್ನೆ ನಿಮ್ಮ ಊರಾಗ ಬರ್ಲೇ ಇಲ್ಲ ಅಲ್ಲಿ ಮಾಡ್ರಿ ಯಾರು? ಅಯ್ಯೋ ಅಯ್ಯೋ, ಹೌದಪ್ಪ, ನಮ್ಮ ಮಮ್ಮಿಗೆ ದೊಡ್ಡವದಿನಲ್ಲ.
ತಿರುಗ್ಬೇಕಂತ ನೋಡ್ರಿ.
ಚಪಾತಿ ಇರೋದು.
ತಿರುಗಿದಿನ. ಈಗ ರೆಡಿ ಆಗಿದ್ದ ರಾತ್ರಿ ಹೊಂಟ್ವಿ. ಕಷ್ಟಪಟ್ಟು ದೊಡ್ಡವನ್ ಮಾಡೀವ್ರಿ ನಾವು ಅವನ್ನ. ಯಾಕಂದ್ರ ಅಯ್ಯೋ ಗುಂಡ ಪಾಪ ಆಗೈತ್ ನೋಡ್ರಿ ಅದು ಟಬ್ಗಿ ಕಟ್ಕ.
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ.
ವಿಶ್ ಮಾಡಿಲ್ಲ ಮನೋ, ನೀ ನಂಗೆ ವಿಶ್ ಮಾಡವಲ್ಲಿ ಮನೋ ನಿಂತ್ಬಿಟ್ಟ.
ಹತ್ತಿರ ಆಗತ್ತೆ, ಇಲ್ಲೇ ಬಂದ್ರೆ ಕಾಯಂ ನಾವು. ಸರಿಯಾಗಿ ಕೇಳಿಲ್ಲ, ಸಣ್ಣ ಆಗಿದ್ದು ದಪ್ಪ ಆಗಿದ್ದು ಕೇಳೀನಿ.
ಸಣ್ಣದಪ್ಪ ಅವ್ರು ಹೇಳ್ತಾರ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದಾರೆ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ಇವತ್ತು ನಮ್ಮ ತನ್ಮಯನ birthday. ಬೆಳಿಗ್ಗೆ ಬೆಳಗಿನ ಲಾಗ್ ಚಾಲೂ ಮಾಡ್ಕೊಂಡೀನಿ. ಬೆಳಗ್ಗೆದ್ದು ಕೆಲಸ ಎಲ್ಲ ಮುಗಿಸಿದೆ. ಯಾಕಂದ್ರೆ ನಿನ್ನೆ ಮಲ್ಕೊಂಡಿದ್ದು 12 ಗಂಟೆಗೆ, 12:15 ಆಗಿತ್ತು ನಾ ಮಲ್ಕೊಂಡಾಗ. ಜಾಮೂನೆಲ್ಲ ಮಾಡಿ ಇಟ್ಟು ಎಲ್ಲ ಮತ್ತು ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಳಕ್ಕೆ 12:15 ಆಗಿತ್ತು ರೀ. ಹಾಗಾಗಿ ಬೆಳಗ್ಗೆ ಮತ್ತು ತನಗೆ ನಡುವ ನೆಗಡಿ ಜಾಸ್ತಿ ಆಗ್ಬಿಟ್ಟೈತ್ರಿ. ರಾತ್ರಿ ನಿದ್ದಿನ ಮಾಡಿಲ್ಲ ಹುಡುಗ, ಎದ್ದೆದ್ದು ಕುಂದ್ರ ಮಾಡಾಕತ್ತಿದ್ದೆ. ಮತ್ತು ಮೂಗು ಬ್ಲಾಕ್ ಆಗಿತ್ತು. ಅಷ್ಟೊತ್ನಾಗ ಎದ್ದು ಅವನ್ನೆಲ್ಲ ಮೆಡಿಸನ್ ಹುಡುಕಿ ಆ ಮೂಗ್ನ್ಯಾಗ ಹಾಕೋ ಡ್ರಾಪ್ಸ್ ಹಾಕಿ ಒಂದಲ್ಲಿ ತೋರಿ ಹಾಗೆಲ್ಲ ಆಗ್ಬಿಡ್ತು. ಅದು ಪದೇ ಪದೇ ಎಚ್ಚರ ಆಗತ್ತಿತ್ತು, ನಿದ್ದೆ ಸರಿ ಆಗಲೇ ಇಲ್ಲ. ಆದರೂ ಮತ್ತೆ ಹೇಳಬೇಕು ಇವತ್ತು ಸ್ಪೆಷಲ್ ಡೇ, ಪಾಪ ತಿಂಗಳಗಟ್ಟಲೆ ಕಾಯ್ಕೊಂತ ಇರುತ್ತೆ ಆ ಹುಡುಗಿ ದಿನಕ್ಕೋಸ್ಕರ. ಹಾಗಾಗಿ ಮತ್ತೆ 6:30ಗೆ ಎದ್ದೆ. ಎದ್ದು ವಾಪಸ್ ಒಂದು ಟ್ರಿಪ್ ಮತ್ತೆ ಮಸ್ತ್ ಕ್ಲೀನಿಂಗ್ ಮಾಡಿಕೊಂಡೆ. ಇವತ್ತು ಗ್ಯಾಸ್ ಸ್ಟವ್ನ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡ್ರೆ ಅದನ್ನು ಸೋಪ್ ಹಚ್ಚಿ, ನಾನು ದಿನ ಸೋಪ್ ಹಚ್ಚಿ ಕ್ಲೀನ್ ಮಾಡ್ರಲ್ಲ, ಬಿಸಿನೀರು ಹಾಕಿ ಕ್ಲೀನ್ ಮಾಡ್ತೀನಿ. ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕಿ ಅದು ಫುಲ್ ಡೀಪ್ ಕ್ಲೀನಾಗಿ ಮಾಡ್ಕೊಂಡೆ. ಮತ್ತೆ ವಾಪಸ್ ಜಾಮೂನು ಇನ್ನೊಂದು ಇರ್ತಲ್ರಿ, ಹಿಂದಿನ ದಿವಸ ಏನಾರ ಒಂದು ಮಾಡಿದ ನೆಕ್ಸ್ಟ್ ಡೇ ರಿಸಲ್ಟ್ ನೋಡೋ ಖುಷಿ, ಆ ಖುಷಿ ಅಂದ್ರೆ ಖುಷಿನೇ ನನಗಂತ. ಅದು ಬಂದು ಜಾಮೂನ್ ನೋಡಿದೆ, ಜಾಮೂನ್ಗೆ ಪಾಕ ಕಡಿಮೆ ಆಗ್ಬಿಟ್ಟೈತ್ರಿ. ಅದು ಪೂರ್ತಿ ಹೀರ್ಕೊಂಡ್ಬಿಟ್ಟೈತಿ, ಪಾಕ ಕಡಿಮೆ ಆಗ್ಬಿಟ್ಟೈತಿ. ಹಂಗಾಗಿ ಆದ್ರೆ ಅವು ಚಲೋ ಆಗ್ಯಾವು. ಸ್ವಲ್ಪ ನಾನು ಮತ್ತೆ ಹೊಳ್ಳಿ ಒಂದು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಒಂಚೂರು ಲೈಟಾಗಿ ಅದು ಗಟ್ಟಿ ಮೀಡಿಯಮ್ ಆಗಿ ಏನದು ಏನಂತಾರಲ್ರಿ ಆ ಥರ ಪಾಕ ಬರಂಗೆ ಮಾಡಿ ತೆಳ್ಳಗೆ ಹಾಕಿದೆ. ಈಗ ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡ ಹೋಕ್ಕವು ಅಂತೇಳಿ.
ಈಗ ಬರ್ರಿ, ಇವತ್ತಿಂದ ತನ್ಮಯನ birthday ದಿನದ vlog ಏನೇನೆಲ್ಲ ಆಗುತ್ತಾ, ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲೋಕೆ ಏನು ಮಾಡ್ತೀವಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದಾರ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ನಂದೇನು ಸ್ನಾನ ಆಗಿಲ್ಲ ರೀ. ಈಗ ತನ್ಮಯಿಗೆ ಮಾಡ್ಸಕ್ಕೆ ಹೋಗ್ಯಾರ. ಬರ್ಡೇ ಬಾಯ್ ರೆಡಿ ಹಾಕಾನ ಈಗ ಅವ್ನ್ಗೆ ರೆಡಿ ಮಾಡಿ. ಮತ್ತೆ ಮನ್ವಿತ ಇವತ್ತು ಸ್ಕೂಲಿಗೆ ಹಾಲಿಡೇ ಮಾಡ್ಸೀವಿ ನಾವು. ಸ್ಯಾಟರ್ಡೆ ಎಲ್ಲ ಹಾಫ್ ಡೇ ಇರಲಿ ಬಿಡ ಅಂತೇಳಿ. ಒಬ್ಬನಾದ್ರೆ ಅವ್ನು ಬೋರ್ ಫೀಲ್ ಮಾಡ್ತಾನೆ ರೀ ತನ್ಮಯ್. ಅವ್ನು ಮನ್ವಿತಿದ್ರೆ ಖುಷಿ ಖುಷಿಯಾಗಿರ್ತಾನೆ. ಹಾಗಾಗಿ ಅವ್ನ ಸಲ ಅವನದು ಸ್ಕೂಲ ಅಬ್ಸೆಂಟ್ ಮಾಡಿದ್ವಿ. ಅದು ಜಳಕ ಮಾಡ್ಸತ್ತಾರೆ. ಈಗ ಮನುಗೂ ಮಾಡಿಸ್ತಾರೆ, ಅವ್ರ ಮಕ್ಳು ಮಾಡಿಸ್ತಾರೆ. ನಾ ರೆಡಿ ಮಾಡ್ತೀನಿ, ಆಮೇಲೆ ನಾನು ಜಳಕ ಮಾಡಬೇಕು. ನೋಡೋಣ, ಫಸ್ಟಿಗೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹೋಗಿ ಬಂದು ನಾಷ್ಟ ಮಾಡ್ತೀವಿ. ಬರ್ರಿ ನೋಡೋಣ ಏನೇನಾಗುತ್ತೆ ಇವತ್ತಿನ ವ್ಲಾಗ್ನಾಗ. ಇನ್ಶರ್ಟ್ ಮಾಡ್ಬೇಕಂತ ಮಾಡ್ರಿ.
ಏನ್ ಮಾಡ್ಬೇಕು? ಇನ್ಸೆಂಟ್ ಮಾಡ್ಬೇಕಂತ.
ಇನ್ಶೆಂಟ್.
ಇನ್ಸೆಂಟ್ ತನುಗೆ ಇನ್ಸೆಂಟ್ ಮಾಡತ್ತೇನೆ ನೋಡ್ರಿ ಈಗ ನಾನು. ಜೇಸಿ ಮಾಡಿದೆಯಪ್ಪ. ಹೊರ ನಡಿ. ನೀನು ಸೀದಾ ಬೆಳಗ್ಗೆ. ಬೆಳಗ್ ಬೆಳಗ್. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳು. ಹಂಗೆ ಬೆಳಗ್ ಬೆಳಗ್. ಹ್ಞೂ ಹಾಂ ಬೆಳಗಿದೆ. ಹಸಿರು ಆತ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡಿ. Very good. 2 kilometre ಸಮಾನ. ಹ್ಞೂ
ಸ್ನೇಹಿತರೆ, ನಾನು ಇವತ್ತು ಇದು ನಮ್ಮ ತನ್ಮಯನ ಫೇವ್ರೆಟ್ ಡ್ರೆಸ್. ಹಾಗಾಗಿ ಮಮ್ಮಿ ನೀ ಇದನ್ನ ಹಾಕೊಂಡ್ರೆ ಚಂದ ಕಾಣ್ತಿ ಅಂತ ಅಂದ. ಹಾಗಾಗಿ ಅವ್ನಿಗೆ ಇಷ್ಟ ಆಗಿದ್ದ ಇವತ್ತ ಇದನ್ನ ಹಾಕೊಂಡಿನ್ರಿ. ಹೆಂಗೇನಂತ ಹೇಳ್ರಿ.
ಚಂದ ಆಗಿಲ್ರಿ ಅದು.
ತಿರುಗ್ಬೇಕಂತ ನೋಡ್ರಿ, ತಿರುಗಿದಿನ
ಚಪಾತಿ ಇರೋದು. ಹ್ಞೂ ಕುಂದ್ರಿ. ನಮ್ಮ ತನು ಹಿಂಗೆ ರೆಡಿ ಆಗಿ ನೋಡ್ರಿ, ಬೆಳಗಿಂದ ರೆಡಿ ಮಾಡಿದ್ನಿ. ನನಗಂತೂ ಈ ಡ್ರೆಸ್ ನಾನು ಚಾಯ್ಸ್ ಮಾಡ್ರಿಂದ ಸ್ಪೆಷಲ್ ರೀ. ನಾವಂತೂ ಇಂಥವೆಲ್ಲ ಹಾಕೊಂಡಿಲ್ಲ, ನಮ್ಮ ಭಾಗ್ಯ ಇರಲಿಲ್ಲ. ಬಟನ್ ಬಾರಿ ಅದಾವ ರೀ.
ಮಕ ಕಾಣಲ್ದಲ್ಲಿ ಹೆಂಗ್ ಹಿಡಿತೀನಿ? ನನ್ನ ಫೋಟೋ ತೋರ್ಸಂತೈತಿ ಅದು.
ಸಾಕು ನಮ್ಮ ತನು ಕೊಟ್ರೆ ಸಾಕು, ನೀನು ಬೇಕಾಗಿಲ್ಲ ನಮ್ಮ ತನ್ನಷ್ಟು.
ಅದ ಏನಾಗತೈತಿ, ನನ್ನ ಮುಖ ತೋರ್ಸಂತೇಳಿ.
ಏನು ಉದರ್ತೈತೆ ನೋಡ್ರಿ ಬಹು ಕಿವಿ ಹಾಳಾಗೋಕು. ಇಲ್ಲೇ ಕಂಫರ್ಟೇಬಲ್ ಆಗಿ ಭಾರಿ ಬಟನ್ ಕೊಟ್ಟನ್ರಿ. ಈ ಪ್ಯಾಂಟಿಗೆ ಇದಕ್ಕೆ ಈ ಶರ್ಟಿಂದ ಪಟ್ಟಿಗೆ ಲಿಂಕ್ ಅದ ರೀ, ಅಂದ್ರೆ ಟಚ್ ಅದ ರೀ.
ಎಷ್ಟ್ ಸರಿ ಹೇಳ್ತೀನಿ, ಒಂದೊಂದು ಲಾಗ್ ಇದ್ರದ ಮಾಡಿದಿ.
ನಾ ಇವತ್ತು ಹೇಳಾಕತ್ತೀನಲ್ಲ, ನೀವು ಮುಚ್ಕೊಂಡ್ರೆ ಬಾಯಿ ಮುಚ್ಚಿ ಕೈ ಕಟ್ ನೋಡ್ರಿ. ಹಿಂದೆ ಭಾರಿ ಇದು ಕೊಟ್ಟಾನ್ರಿ. ಏನಂತೀರಿ ಇಂಗ್ಲೀಷ್ನಾಗ?
ಅಡ್ಜಸ್ಟ್ಮೆಂಟ್.
ಭಾಳ ಹೊಂದಾಣಿಕೆ ಕೊಟ್ಟಾನ್ರಿ. ಅದಕ್ಕೆ ಪ್ಯಾಂಟಿಗೆ ಅದು ಕೈಲಾರ್ದಂಗೆ ಕುಲ್ಲ ಕುಲ್ಲ ಅದಾವ ರೀ. ಭಾಳ ಅಂದ್ರೆ ಭಾಳ ಇಷ್ಟ. ತನು ಇಷ್ಟ ಆಗೈತಿ ನಿಂಗೆ ಡ್ರೆಸ್?
ಪಪ್ಪ ಚೂಸ್ ಮಾಡಿದ್ದು ಇಷ್ಟ ಆಗಿದ್ದ ಡ್ರೆಸ್ಸು ಖುಷಿ ಆತ. ನೆಗಡಿ ಐತ್ರಿ ಅದಕ್ಕೆ, ದುಗಾಡ ಐತಿ ಸ್ವಲ್ಪ. ಬೆಳಗ್ಗಿನ ಹಾಗೆ ಕೈಯ ಕುಯ್ಯ ಅಂತ ಹಚ್ಚಾನ, ಆದರೂ ರಮ್ಸ್ಕೋತಾ ಇದ್ದೀವಿ.
ಆದ್ರೆ ಬರ್ಡೇ ಅನ್ನೋದು ಕಂಟ್ರೋಲ್ ಮಾಡ್ಯಾನ್ರಿ ಅವ.
ಬರ್ಡೇ ಅಂತೇಳಿ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಕುಂದ್ರ ಬಾ.
ಖುಷಿ ಆಗ್ಬಿಟ್ಟಾನ ಇವತ್ತು ನಿನ್ನ ಬರ್ಡೇ ಅನ್ನೋದ್ಲೆ ಬೆಳಿಗ್ಗೆ.
ಬಾ ಜಾಮೂನ್ ಹಾಕೊಂಬತ್ತಾನು ವಿಶ್ ಮಾಡ.
ಹಾಂ,
ಈಗ ಈಗ ಇವ್ನು ಬ್ಯಾಕ್ ಬೇಡ, ನಾನು ಹೇಳ್ದಂಗೆ ಹೇಳ್ರಿ. ಅಕ್ಕಿದು ವೆರಿ ಇಂಪಾರ್ಟೆಂಟ್ ಇರೋದು. ಈಗ ಹೆಂಗೆ ಸಣ್ಣಾಗಿ ಹೇಳ್ರಿ, ದಪ್ಪ ಹೇಳ, ನನಗಂತೂ ಗೊತ್ತಾಗೋದಿಲ್ಲ. ನಾನು ಕೇಳ್ತಾ ಇರ್ತಾಳೆ ಈ ಪ್ರಶ್ನೆನ, ನೀವು ಕಮೆಂಟ್ ಮಾಡಿರಿ.
ನಾ ಇನ್ನೂ ರೆಡಿ ಆಗೇ ಇಲ್ಲ ಹಂಗೆ.
ರೆಡಿಯಾಗಿ ಕೇಳಿಲ್ಲ, ಸಣ್ಣಾಗಿದ್ದು ದಪ್ಪಾಗಿದ್ದು ಕೇಳೀನಿ.
ಸಣ್ಣದಪ್ಪ, ಅವ್ರು ಹೇಳ್ತಾರ.
ಅದು ಜಾಮೂನ್ ಏನಿದು ಬೇಡ, ಒಂದು ಪಾಕ್ ಏನು ಬೇಡ ಅದ್ರೊಳಗೆ.
ಹ್ಞೂ ಸಾಕು. ಆಯ್ತು,
ಕುಂದ್ರ ಬಾ ತನು, ಕುಂದ್ರ ಬಾ ಮತ್ತೆ.
ನಿಂಗೆ ವಿಷಯ ಮಾಡ್ತೀವಿ ಬಾಯಲ್ಲಿ ಅದಕ್ಕಂದ್ರೆ ನೀನು ಕುಂದ್ರು, ನೀನು ತಿನ್ಸು ಅಂತ ಕುಂದ್ರು, ಕೇಳ್ಕೊಂಡ್ರು.
ರೆಡಿ ಬಾ ತನು, ಕುಂದ್ರ ಬಾ.
ಹ್ಞೂ
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ತನ್ಮಯ್.
ಫಸ್ಟ್ ನೀ ತಿನ್ನಿಸ್ತೆ.
Happy birthday.
ತಡ್ರಿ, ಅವ್ರ ಅಣ್ಣ ವಿಶ್ ಮಾಡ್ತಾನೆ ಮೊದಲು, ಬೆಳಗಿಂದ ಕಾಯತ್ತೇನೆ. ನೀ ನನಗೆ ವಿಶ್ ಮಾಡಿಲ್ಲ ಮನೋ, ನೀ ನಂಗೆ ವಿಶ್ ಮಾಡವಲ್ಲಿ ಮನೋ ಅಂತ ನಿಂತ್ಬಿಟ್ಟನ್ರಿ ಬೆಳಗಿಂದ ತನೋ. ಅವ ನೋಡಿದ್ರೆ ಮಾಡವಲ್ಲ.
ಅವ ಫ್ರೆಶ್ ಅಪ್ ಆಗಿ ಮಾಡ್ಬೇಕು ಕೂತಾನ ಮನು.
ಕಟ್ ಮಾಡಲ್ಲ, ಫ್ರೆಶ್ ಅಪ್ ಆಗಿ ಮಾಡ್ಬೇಕಂತ ಅವ ಮಾಡ್ಯಾನ.
ಎಲ್ಲ ಅವ್ರ ಅಪ್ಪನ ಬುದ್ಧಿ ರೀ. ಅವ್ರ ಮಮ್ಮಿ ಆಳ ಮಕ್ಕಳೇ ಅದು ವಿಶ್ ಮಾಡಿಲ್ರಿ ಅವಾಗ. ನಾವೀಗ ಮಾಡಾಕತ್ತೀವ್ರಿ.
ಮನ್ಸಿಂದ ಮಾಡೋದು ಯಾವಾಗ ಮಾಡಿದ್ರೆ ವಿಷ.
Happy birthday, Tanu.
Thank you ಅನ್. ಹ್ಞೂ ಹ್ಞೂ
ಅವ ಮತ್ತೆ ಅವಾಗ ಅವ್ನು ಟೈಮ್ ಮಾಡ್ಲತ್ತ ಕೋಪ ಐತಿ, ಕೋಪ ಐತಿ, ಶಿಫ್ಟ್ ಐತಿ. ನನಗೇನು ಹೇಳ್ತಿಪ್ಪ thank you ಅಂತ.
ಹ್ಯಾಪಿ birthday ಕಂದ, ಹುಟ್ಟುಹಬ್ಬದ ಶುಭಾಶಯಗಳು ಮುದ್ದು ಬಂಗೋರಿ. ನೀವು ಹುಟ್ಟಿಂದ ನಾ ದೊಡ್ಡಕ್ಕೆ ಅದೇ ನಾವಿಬ್ರು.
ಇದು ಜಾಮೂನು ಮೃದು ಮೃದುವಾಗಿ ಅಮ್ಮ ಮಾಡಿದ ಥರನೇ ಇದೆಯಲ್ಲ.
ಹ್ಞೂ
ನಮ್ಮಮ್ಮ ಅಂತೂ ಮಾಡಿಲ್ಲ ಬಿಡು, ನಮ್ಮವ್ವ ಜಾಮೂನ್ ಮಾಡೋದು ಗೊತ್ತಿಲ್ಲ, ನಮ್ಮ ಅಜ್ಜಿ ಆಯಿ ಮಾಡೋದಂಗೆ ಐತಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ತನು, ಹ್ಯಾಪಿ ಬರ್ಡೇ. ಹೇಳು, ಏನು ಹೇಳಂಗಿಲ್ಲ ವಾಪಸ್? ಏನು ಹೇಳ್ಬಾರ್ದು ಬಿಡು, ನೀನು ಹೇಳಬೇಡ. ನೀನು ಹುಟ್ಟಿದ ಮೇಲೆ ನನಗೂ ಜಾಸ್ತಿ ಜವಾಬ್ದಾರಿ ಬಂದಿದ್ದು ಮಗನೇ.
ಹಾಂ,
ಹಾಂ,
ಜವಾಬ್ದಾರಿ ಆದ ಹೆಂಡತಿ ನಾನಾದೆ, ಜವಾಬ್ದಾರಿ ಆದ ತಂದೆ ಅವನು ಅವರಾದ್ರು. ನಿಮ್ಮ ಪಪ್ಪ ನೀವು ಹುಟ್ಟಿದ ಮೇಲೆನಾ, ನೀನು ಹುಟ್ಟಿ ನಮ್ಗೆ ಕಷ್ಟ ಅನ್ನೋದು ಏನಂತ ಗೊತ್ತು ಮಾಡಿ.
ಇದು ಹುಟ್ಟಿದಾಗ ಶ್ರೀಮಂತಿಕೆನೇ ಐತಿ, ನಮ್ಗೇನು ಗೊತ್ತಾಯ್ತಿದ್ದಿಲ್ಲ. ರೊಕ್ಕ ಅಂದ್ರೆ ಎಷ್ಟು ಭಾಳ ಭಾಳ ವೇಸ್ಟ್ ಮಾಡ್ತಿದ್ವಿ ಅವಾಗ ನಾವು.
ಹಂಗ ನೀರು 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 ಖರ್ಚು ಮಾಡೋದು.
ಮತ್ತೆ
ಇವನು ಹುಟ್ಟಿದ ಮೇಲೆ ಎಲ್ಲದು ಆ ಥರ ಹೆಂಗಂದ್ರ ಹೆಂಗೆ ನಿಭಾಯಿಸೋದು ಪ್ರತಿಯೊಂದನ್ನು ಅದೆಲ್ಲನೂ ಕಲ್ತ್ಕೊಂಡಿದ್ದು ಇವನು ಹುಟ್ಟಿದ ಮೇಲೆ.
ಬರಗಾಲ ಕಷ್ಟ ಬಂತಂತ ಹೇಳ್ಬೋದು.
ಅವ ಹುಟ್ಟಿಂದ ಜಾಸ್ತಿ ಪಾಠ ಕಲ್ತಿದ್ರಿ ನಾವು ತನ್ನ ಹುಟ್ಟಿಂದನ.
ಲಾಕ್ಡೌನ್ನಾಗ ಹುಟ್ಟಿದಲ್ರಿ, ಅವಾಗ ಬರಗಾಲನಾಗ ಇತ್ತು. ಬರಗಾಲಕ್ಕಿಂತ ಅಂದ್ರೆ ದುಡಿಮೆ ಇರಲಿಲ್ಲ ಅವಾಗ. 1 ರೂಪಾಯಿದ ಬೆಲೆನ ಅವಾಗ ಗೊತ್ತಾಗತ್ತೆ.
ಆಮೇಲೆ ಭಾಳ ಅವಾಗ ಗೊತ್ತಿತ್ತು.
ಮೊದಲು ಭಾಳ ವೇಸ್ಟ್ ಮಾಡ್ತಿದ್ರು.
ಆಮೇಲೆ ಭಾಳ ಕಷ್ಟಪಟ್ಟು ದೊಡ್ಡವನ್ ಮಾಡೀವ್ರಿ ನಾವು ಅವನ್ನ. ಯಾಕಂದ್ರೆ ಅವನಿಗೆ ಎದ್ದಿದ್ದೆಲ್ಲ ಇವ್ರ, ಹಂಗಾಗಿ ಅವನ ಸ್ಪೆಷಲ್ ತನು. ಇಬ್ರನ್ನೇ ಇರ್ತಾರೆ ಮತ್ತು ಇವ್ರಿಬ್ರು ಅಂತ ತಂದೆ ಸ್ಪೆಷಲ್.
ಮನೋಗ
ಮತ್ತು ಯಾರೋ ತಂದೆಗಳು ಸಿಗ್ತಾರೆ ಎಲ್ಲ ಗೊತ್ತಿಲ್ಲ.
ಇಬ್ರು ನಮ್ಮ 3 ತಿಂಗಳವರೆಗೆ ಅಷ್ಟ ನಮ್ಮ ಮನ್ಯಾಗ ಇರ್ತಿದ್ರು ನಮ್ಮವ್ವ.
ನಾನು ಸ್ಟೋನ್ ಪೇಪರ್ ಸೀದಾ.
ಆಮೇಲೆ ಒಂದ್ ವರ್ಷದವರೆಗಿನ ಇವರೇ ಇರ್ತಾರೆ.
ಮನು ಕಮ್ಮಿ 5 ತಿಂಗಳಾದ್ಮೇಲೆ ಇರ್ತೈತಿ.
5 ತಿಂಗಳಿಂದ ಚಾಲು ಮಾಡ್ರಿ ಮನಗ.
ತನು ಕರೆಕ್ಟ್ 3 ಮಗನ ಕರ್ಕೊಂಡ್ ಬಂದೈತ್ರಿ. ಯಾಕಂದ್ರೆ
ಇನ್ನು ಇದು ಗೋಣು ಕುಂತಿದ್ದಿಲ್ರಿ ಅವನಿಗ ಅವಾಗಿಂದನ. ಅವಾಗ ಬಂದೆ ನಾನು, ಅವಾಗಿಂದಾನೆ ಇವ್ರು ಇರ್ದಾರ.
ಆ ವಿಡಿಯೋ ಒಂದ್ಸಲ ಹಾಕಿದ್ರೆ ರಿಪೋರ್ಟ್ ಬಂದ್ಬಿಡ್ತ್ರಿ ಅದು. ಇವ್ನಿಗೆ ಅದು ಚಡ್ಡಿ ಅದು ಇರಲಿಲ್ಲ, ನಮ್ಗೆ ಅಷ್ಟು ಯೂಟ್ಯೂಬ್ದಾಗ ಗೊತ್ತಿರಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಹಾಕಿದ್ವಿ, ಅದು ರಿಪೋರ್ಟ್ ಅಂದ್ ಬಂದು ಏನೋ ಮೇಲ್ ಬಂತು, ಹಂಗೆ ತೆಗೆದ್ವಿ. ಭಾಳ ಸ್ವೀಟ್ ಮೆಮೊರಿ ಅದ ನಮ್ಮ ತನು ಜೊತೆ ನಾನು ಭಾಳ. ಯಾಕಂದ್ರೆ ಸಣ್ಣ 3 ತಿಂಗಳಿಂದ ನೋಡಿನಲ್ರಿ, ಈಗ 4 ವರ್ಷದ ಮಗ ಅದ, 4 ಕಂಪ್ಲೀಟ್ ಮಾಡಿದ. ಈಗ ನನಗೆ ಬುದ್ಧಿ ಹೇಳ್ತಾನೆ ಮಗ. ಗಂಡ ಹೆಂಡತಿ ಫೈಟ ಹೆಂಗಿರ್ತೈತಿ.
ಸಾಕ್ ಬರ್ರಿ ಹೋಗೋಣ.
ಸಾಕ್ ಬರ್ರಿ, ಹಶುಗೈತ್ ಬರ್ರಿ.
ಸಾಕ್ ಬರ್ರಿ ಹೋಗುಣ್ರಿ ಹೋಟೆಲ್ಗೆ.
ಹೋಗ್ಬರ್ರಿ
ಸ್ಪೆಷಲ್ ತನುಗ ಬರ್ಡೇಗೋಸ್ಕರ ನಾನು ಇವತ್ತು ಅಂಗಡಿ ಶೂಟಿಂಗ್ ಮಾಡಿಲ್ರಿ ನಮ್ದು ಹೋಟೆಲ್.
ಸ್ನೇಹಿತರೆ, ಈಗ ರೆಡಿಯಾಗಿದ್ದ ಹತ್ರಿ ಹೊಂಟ್ವಿ. ಏನು ಕರ್ಶಿಫ
ಒಂದು ಕರ್ಚಿಪ್ ತಗೊಂಡ ಹಾಂ ಗಾಡಿ ಚಾವಿ ನೋಡ್ರಪ್ಪ ಯಾವ್ದಾರ.
ಗಾಡಿ ಚಾವಿ ಅಲ್ಲೇ ಇರ್ಬೇಕು ರೀ. ಇದು ಫ್ಲಿಪ್ಕಾರ್ಟಿಂಗ್ ಕವರ್ ಇಲ್ಲೇ ಇಟ್ಟಿರ್ತ ನೋಡಿ, ಮತ್ತೆ ಕಳ್ದಾರ. ತನು ಭಾಳ ಡೇಂಜರ್ ಅದನ, ಏನಿರ್ತಾನೋ ಗಟ್ರ ಕಾತ್.
ನೀ ಅವ್ನಿಗೆ ಅದನ್ನ ಫಸ್ಟ್ ತಿಳಿಸ, ನೀನೇ ಕಲಿಸಿದ್ದು ಹೋಗಿಬೇಡ ಹೋಗಿಸೋದೆಲ್ಲ ಅವನಿಗೆ.
ಮಮ್ಮಿ, ಅಲ್ಲಿ ಕ್ಲಿಪ್.
ನಾನು ಹೋಗಿಪ್ಪ ಅಂತೀನಿ ಅನ್ನ.
ಮಮ್ಮಿ, ನಿನ್ ಕ್ಲಿಪ್ ಅಲ್ಲಿ ಹೊರಗೆ ಬಿದ್ದಿತ್ತ, ತಗೊಂಡ್ ಗಟ್ಟರ ಹೋಗ್ತಾನ.
ಮತ್ತೆಲ್ಲ ಹಾಕಿ ಬಂದ ನೀನೇ ಅಲ್ಲ.
ನಾನು ಕ್ಲಿಪ್ ಹೋಗುದು ಬಂದನ್ರಿ ಅವ. ಒಟ್ಟು ಏನಿರ್ತಾನೋ ಹೋಗುದ್ ಬಿಡ್ತಾನ ಅವ, ಬೇಗ ಎತ್ತಿಟ್ಕೊಲಿದ್ರ ಮೇಲೆ.
ಇಲ್ಲೇ ಕ್ಲಿಪ್.
ಎಂತ ಕೆಲಸ ಮಾಡ್ತೇನೆ ತನು.
ನಡ್ರಿ, ಕೀ ಹಾಕೊಂಡ್ಬಿಡ್ತೀನಿ ನಡ್ರಿ.
ಬಾ ಪಾಟೀಲ್ ಬೇಡ.
ಬಾಟಲ್ ಅಲ್ಲಿರ್ತಾನ. ನಡ್ರಿ. ಈಗ ಅದು ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತೀವಿ ರೀ. ಹೇಳ್ತೇನೆ, ಬಾಟಲ್ ಏನು ಒಯ್ಯಕತ್ತಿಲ್ಲ.
ಕ್ಯಾಪ್ ಹಾಕ್ತೀನಿ ತನುಗೊಂದು.
ಹಾಂ, ತೊಗೊಂಬರ್ತೀನಿ ತಡ್ರಿ, ಒಂದು ಕ್ಯಾಪ್ ಐತೆ ಹಾಕ್ತೀನಿ. ಪಾಪ ಕೂಸಿಗೆ ನೆಗಡಿ ಆಗ್ಬಿಟ್ಟೈತೆ ರೀ. ಇಲ್ಲ ಇನ್ನೂ ಹಾರಾಡ್ತಿದ್ದಾವ ತನ್ನ ಬರ್ಡೇ ಅಂದ್ರೆ. ಪಾಪ ಇಷ್ಟು ದಿವಸ ಎಷ್ಟು ಖುಷಿ ಖುಷಿ ಅಂದ ದಿನ ಬರ ಮಾಡ್ಕೊತ. ಬರ್ಡೇ ದಿನ ಎಂತ ಕುಣೋದು ಕುಣೋದು ಬರ ಮಾಡ್ಕೊಂಡವ. ಈಗ ಇದು ಗಂಟೆ ಐತ್ರಿ ಅದು, ಎಲ್ಲ ಹೋಗಲ್ಲ ದೊಡ್ಡವಾಗೇನೋ ಈಗ.
ಮಮ್ಮಿ, ಬರ್ಡೇ ಅಲ್ಲ.
ಹಾಂ.
ಅದು ಬರ್ಡೇ ಅಲ್ಲ ಮಮ್ಮಿ, ಬರ್ತಡೇ ಅದು.
ಬರ್ತಡೇ, ಹಾಂ, ಬರ್ಡೇ ಅಂತಾನು ಕರೀತಾರ.
ನಿಂಗೆ ಯಾರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬಾರ್ದು ನಂಗೇನು ಮೊದಲು.
ಹಾಂ, ಬರ್ರಿ. ಚಾವಿ ರೀ, ಚಾವಿ ನೋಡ್ರಿ ಮನಿದು. ಇಲ್ಲ ಇಲ್ಲ, ಸಿಕ್ ನನ್ನ ಗಂಡ ಭಾರಿ ಗೊತ್ತಾ ಇರ್ತಾವ ಮನೆ ಸಾಮಾನು, ಹೇಳಿ ಕೇಳ್ಬಿಡ್ತೀನಿ ನಾನು.
ಇಲ್ಲ ಮತ್ತೆ ಯಾರಿಗೆ ಗೊತ್ತಿಲ್ಲ, ನಿಮ್ಮ ಮೊದಲು ಗೊತ್ತಿಲ್ಲ.
ಒಳ್ಳೆ ಅಯ್ಯೋ ಅಯ್ಯೋ ಗುಂಡ ಪಾಪ ಆಗೈತೆ ನೋಡ್ರಿ ಅದು ಟಬ್ಗಿ ಕಟ್ಕೊಂಡು. ಓ.
ನಾನು ಅವತ್ತು ತೋಟೆ ಮೊನ್ನೆ ಇತ್ತ ಪಾಪು ಇಟ್ಟಲ್ಲ.
ಹಾಂ, ಅವಾಗ.
ಅವ ಇಂಥ ಟ್ಯಾಪ್ ಇತ್ತ.
ಹಾಂ, ಇದ ಇತ್ತು ನಡಿ, ಕರ್ಕೊರಿ ಅವನು.
ಇಲ್ಲಿ ಇಲ್ಲಿ.
ಆತ ಮಾತು ನಿಂತಂದ್ರೆ ನಮ್ಮಿಬ್ಬರು ಮೀರಿ ಚೆನ್ನಾಗಿ ಮಾತಾಡ್ತಾನ.
ಬಂದ್ರಿ ದೇವಸ್ಥಾನಕ್ಕೆ. ನಮಸ್ಕಾರ.
ಬಾ.
ಎಷ್ಟೋ ಜನ ಗೊತ್ತಿಲ್ಲ ರೀ, ನಾ ದೇವಸ್ಥಾನಕ್ಕೆ ಹೋದಾಗ ನನಗೂ ಸ್ವಲ್ಪ ಡೌಟ್ ಐತಿ, ಕ್ಲಾರಿಟಿ ಕೊಡ್ರಿ. ಫಸ್ಟ್ ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು, ಅಥವಾ ದೇವಸ್ಥಾನಕ್ಕೆ ಹೋಗಿ ಬಂದು ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು, ತಿಳಿಸ್ರಿ. ನನಗನ್ಸಿದ ಮಟ್ಟಿಗೆ ಫಸ್ಟ್ ಇಲ್ಲೇ ರೌಂಡ್, ಫಸ್ಟ್ ಇಲ್ಲೇ ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕಿ ಹೋಗ್ಬೇಕಂತ ನನಗೊಬ್ಬರು ಗೊತ್ತಿದ್ದವ್ರು ಹೇಳಿದ್ರು.
ಬಾ ಕರ್ಕೊಂಬರ್ರಿ ಅವನು.
ಮಮ್ಮಿ,
ನಮ್ಮ ಕೂಸ್ ಪಾಪ ಆಗ್ಬಿಟ್ಟೈತ್ರಿ ಇವತ್ತು. ತಣ್ಣನ ಗಾಳಿ ಐತಲ್ರಿ, ನೆಗಡಿ ಆಗೈತೆ, ಹಂಗಾಗಿ ಕ್ಯಾಪ್ ಹಾಕಿವಿ ತನಗ. ಬಂದು ನೋಡ್ರಿ ನಮ್ಮ 46ರಾಗ ಆಂಜನೇಯ ಸ್ವಾಮಿ ಟೆಂಪಲ್. ನಮಗಿದ ಹತ್ತಿರ ಆಗತ್ತೆ, ಇಲ್ಲೇ ಬರ್ದ್ರ ಕಾಯಂ ನಾವು. ಅಯ್ಯಯ್ಯೋ ದೀದಿ.
ಇದೋಡಿ ಪಸಂದ್.
ಜೋರು ಮಗ ಮಾಡ್ತೇನೆ. ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಮಮ್ಮಿ, ಪಪ್ಪ ಪ್ರಸಾದ
ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ. ದರ್ಶನ ಆತಪ್ಪ. ಜಜ್ಜಿ ಮಾಡಿದ್ರಿ, ಶಂಭು ಮಾಡಿದ್ರಿ, ಸ್ವಾಮಿ ಮಾಡಿದ್ರಿ. ಹೋಗುಣ್ರಿ ಮತ್ತೆ ಮುಂದೆ.
ಆಗಲ್ಲ ಈಗ.
ಹೋಗೋಣ ಇವಾಗ. ಒಂದು 2 ನಿಮಿಷ, ಒಂದು 2 ನಿಮಿಷ ಕುಂದ್ರೆ ಶಾಂತಾಗಿ ಹೋಗ್ಬಿಡೋಣ.
ಹೋಟೆಲ್ ಹೋಟೆಲ್.
ಹ್ಞೂ, ಹೋಟೆಲ್ಗೆ ಹೋಗೋಣ ಅಂತ ಹಚ್ಕೊಂಡೇವ್ರು ಕರ 10:30
ಹೋಟೆಲಿಗೆ ಹೋಗ್ಬೇಕು.
ಸಿಂಬಳ ಬಂದೈತೆ, ಹಸಿವು ಆಗ್ಬಿಟ್ಟೈತೆ ಅವ್ರು.
ಆತು. ಹ್ಞೂ, ನೀನ ತೋರ್ಸೋದಿಲ್ಲ ಬಿಲ್ಲಪತ್ರೆ.
ಸಿಂಬಳ ಬನ್ನಿ. ಇಲ್ಲ, ಪತ್ರ ಬಂದೈತೆ ಅದಕ್ಕೆ. ಇದು ಕೊಡು, ಕಚ್ಚಿ ಕೊಡು ಫಸ್ಟ್.
ಹ್ಞೂ, ಹೌದು, ಕೊಟ್ಟು ಬಂದೇನು. ಬಂಟ ಹಚ್ಕೊಂಡಿಲ್ಲ.
ತಗ್ಲ.
ತಾನು ಬಂದು ರೀ ಹೋಟೆಲ್ಗೆ. ಏನೈತಿ ಪಾಸ್ ತಗೋರ ಬರ್ಡೇ ಬಾಯ್.
Birthday boy, birthday boy.
ಇಲ್ಲಿ ಇಲ್ಲಿ ತಿಂತಾರಂತ್ರಿ ಅವ್ರಿಗೆ.
ಇಲ್ಲಿ ಅವ್ನ ಫೇವ್ರೇಟ್ ಇಲ್ಲಿ.
ಏನೇನು ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗೈತಲ್ಲ.
Friend, balloon ನಾನ ಎಷ್ಟು ಎಷ್ಟು ಶಿನಿ ಇಸ್ಕೊಂಡಾಗ್ಯಾವ ಬಲೂನ್ಸ್ ನೋಡ್ರಿ. ಎಷ್ಟಾಗ್ಯಾವ ಮಮ್ಮಿ ಎಲ್ಲ?
ಯಾರಪ್ಪ ಬೇಕಾ ಮುಗಿಸ್ಬೇಕು.
20 ಆಗ್ಯಾವ, 20.
20 ಆಗ್ಯಾವ.
ಹಾಂ.
ನೋಡ್ರಿ, ನಮ್ಮ ಮನ್ವಿತ್ ಎಲ್ಲಾನು ತಕೊಂಡ ಬಲೂನ್ಸ್ ಎಲ್ಲ ಅವನ ಊದಿ ದೊಡ್ಡ ಮಾಡ್ಯಾನ. ಈಗ ಮುಂದಿನ ಕೆಲಸ ನಾವು ಮಾಡ್ಬೇಕು ಬಡ ಬಡ.
ಏನ್ ಸ್ವಲ್ಪ ಅದ ಬಲೂನ್ಸ್.
ಏನ್ ಸ್ವಲ್ಪ ಅದಾವ. ಕಂದ ಬಿಡೋಗ ಸಬ್ಬನ್ಸಿ ಬಿಡ ಬಿಡು ಅನ್ಕೋತ.
ನೋಡ್ರಿ ಫ್ರೆಂಡ್, ನಮ್ಮ ಪಪ್ಪ ಅಡಿಗೆ ಮಾಡಕ್ ಕುಂತಾನ.
ಏನಿದೆ?
ಹಾಂ.
ಕೊಬ್ಬರಿ ಸಾರು, ಟೊಮೆಟೊ ಮತ್ತು ಕೊಬ್ಬರಿ ಸೇರಿ ಸಾರು ಮಾಡಾಕ್ತಾನೆ ಪಾಪ.
ಕೊಬ್ಬರಿ ಸರ್.
ಏನಪ್ಪಾಜಿ?
ಪಪ್ಪ, ನೀನ ಅಡಿಗೆ ಮಮ್ಮಿಗೆ ಅಡಿಗೆ ಮಾಡಕ್ ಕೆಲ್ಸ ಮಾಡ, ನಾನ ಬಲೂನ್ ಉರ್ಸಕ್ ಕೆಲ್ಸ ಮಾಡ್ದೆ ಮಮ್ಮಿ.
ಕೆಲಸ ಮಾಡಿ ಹೆಲ್ಪ್ ಮಾಡ್ತಿ, ಕೆಲಸ ಮಾಡ್ತಿ?
ಹೆಲ್ಪ್.
ಹೆಲ್ಪ್. ನಾನು ಅವ್ರ ಮಮ್ಮಿಗೆ ಹೆಲ್ಪ್ ಮಾಡ್ಬೇಕಂತ ಅಡುಗೆ ಮಾಡ್ಬೇಕಂತ್ರಿ. ಅವ ಬಲೂನ್ ಉಸ್ತಾಗ ಮಮ್ಮಿಗೆ ಹೆಲ್ಪ್ ಮಾಡ್ತಾನಂತ ಮಮ್ಮಿ ಕುತ್ಕೊಂಡು ಕಾಡ್ತಾಳ್ರಿ ಅವನಿಗೆ ಬಲೂನ್ನ. ಅವ್ರ ಮಮ್ಮಿಗೆ ಹಂಗೆ ನಮಗೆ ನನಗೆ ಹೆಲ್ಪ್ ಮಾಡ್ರಿ ಯಾರು ಮತ್ತು ಮನ್ವಿತ ನನಗೆ ಹೆಲ್ಪ್ ಮಾಡ್ರಿ ಯಾರು?
ಹಾ. ಏ, ನೀ ದೊಡ್ಡ, ಮಮ್ಮಿಗಿಂತ ದೊಡ್ಡ.
ಅಯ್ಯೋ ಅಯ್ಯೋ, ಹೌದಪ್ಪ, ನಮ್ಮ ಮಮ್ಮಿಗೆ ದೊಡ್ಡವದಿನಲ್ಲ.
ನಿಂಗ ಒಂದ್ ತಾಸ್ ಮಾಡಕ್ ಬರ್ತದೆ ಕೆಲ್ಸ.
ಹ್ಞೂ
ಅಂದಾಗ ಎಷ್ಟ್ ತಾಸ್ ಮಾಡ್ತೀನಿ ನೀನು?
ಮಮ್ಮಿ ದಿನವಿಡೀ ಮಾಡ್ತಾರ.
ಹ್ಞೂ ಹ್ಞೂ ನೋಡ್ರಿ, ನಾ ಪಾಸ್ಟ್ ಕೆಲಸ ಮಾಡ್ತೇನೆ ಅಂತ ಅರ್ಧ ತಾಸೊಳಗೆ ಮುಗಿಸ್ತೀನಿ ಅಂತ ಅವ್ರ ಮಮ್ಮಿಗೆ ಒಂದು ದಿವಸದ ದಿನ ಇಡೀ ಕೆಲಸ ಮಾಡ್ತಾನಂತ ಆ ಕೆಲಸನ.
ಒಂದ್ ತಾಸ್ ಮಾಡ್ತೀನಿ. ಅಯ್ಯೋ, ಏನ್ ಸ್ವಲ್ಪ
ಬಟ್ ಮಮ್ಮಿಗೆ ಸಪೋರ್ಟ್ ಅದ ನೋಡ್ರಿ, ಗಂಡು ಮಕ್ಳು ಹಂಗಲ್ರಿ.
ಅಂಗಡಿಗೆ ಈಗ ಅಂಗಡಿಯಾಗ ನಂಗೆ ಸಹಾಯ ಮಾಡ್ತಾನಂತ ಇಲ್ಲಿ ಮತ್ತೆ ಸಪೋರ್ಟ್ ಮಾಡ್ತಾನ.
ತಗೋ.
ಯಾವಾಗಾರ ಬಂದಿರ್ತಾನೆ, ನಿನಗೆ ದಿನ ಇಡೀ ಇಲ್ಲಿ ಇದು ಮಾಡ್ತಾನಲ್ಲ ಸ್ಕೂಲ್ ಅದ.
ಅಟ್ಟ ಡಬಲ್ ಜೀವನ ತಿಂತಾರ, ಅದೇನು ಕಡಿಮೆ ಇಲ್ಲ. ಅಲ್ಲಿ ನೋಡಿ ಆಗ್ತಾನ.
ನಗ್ತಾನೆ.
ಇಷ್ಟೆಲ್ಲ ತರ್ಸಿನಲ್ರಿ, ಒಂದ್ಸರಿ ಇನ್ನೂ ನಾ ಈ ಥರ ಮಾಡಿದ್ದೇ ಇಲ್ಲ. ನನ್ನ ತರದಾಗ ನಾನು ಡೆಕೋರೇಷನ್ ಮಾಡ್ತಿದ್ದೆ, ಬಲೂನ್ ಅಷ್ಟೇ ಯೂಸ್ ಮಾಡ್ಕೋತಿದ್ದೆ. ಅದೇ ಈ ಸರಿ ಓಡಿಸಿದೆ. ಇದು ಯಾವ ಏನೋ ಒಂದು ಮಾಡ್ತಾರ, ಅದಕ್ಕೆ ಕೊಟ್ಟಾರ ಅಂತೇಳಿ.
ಹ್ಞೂ ಹಂಗೆ ಅನುಭವ ಬರ್ಬೇಕು ಎಲ್ಲದಕ್ಕೆ.
ಬಿಡ ಕಂದ.
ಅಲ್ಲಿ ನೋಡ್ರಿ, ಟಿವಿ ಇಲ್ಲ, ಟಿವಿ ಜಾಗ ಬನ ಅಂತಿದ್ವಿ, ಟಿವಿ ರೆಡಿ ಆಗಿದೆ ಅಂತ. ಅದಕ್ಕೊಂದು 15 ರೂಪಾಯಿ ಗಜ್ ಐತಿ ಈಗ.
ಒಬ್ಬ ಏ, ಸರಿ ಆಗೈತೆ ನೋಡ.
ಅದನ್ನು ತಂದಿಲ್ಲ ನಾನು, ತರ್ಬೇಕು. ಹಾಂ, ಸರಿ ಐತೆ, ಪೈಸೆ ತರಬೇಕು, ಪೈಸೆ ಇಲ್ಲ ಅಂದ್ಬಿಟ್ಟಿನಿ.
ನಾನ್ ತತ್ತಿ.
ನಾಳೆ ನಾಡ್ದು ನೋಡಿ, ಇನ್ನೊಂದು 2 ದಿವಸ ಹೋಗಲಿ, ರೊಕ್ಕ ಇಲ್ಲ ನನ್ನ ಕಡೆ ಈಗ.
ಅವ್ನು ಬಲೂನ್ ಈ ಕಡೆ ತಗೋ, ಸ್ವಲ್ಪ ಬ್ಲೂ ಕಲರ್ ಎಲ್ಲ ತಗದ.
ತಗೋ, ಒಂದು ತರಕ್ಕೆ ಬಿಡ, ಎಲ್ಲ ಥರ ಮಿಕ್ಸ್ ಮಾಡು,
ಮಿಕ್ಸ್ ಮತ್ತೆ ಅವ್ನು ಕಲರ್ಫುಲ್ ಮಾಡ್ಯಾನ ತನು ಬರ್ಡೇ ಕಲರ್.
ಮಿಕ್ಸ್ ಮಾಡಿಬಿಡ.
ಕಲರ್ಫುಲ್ ಜಾತ್ರೆ ಜಾತ್ರೆ ಮಾಡು.
ಫುಲ್ ಬ್ಲ್ಯಾಕ್.
ಈ ಕಡೆ ನಮ್ಮ ಸಾರು ಕುದಿಯಾತೈತೆ ನೋಡ್ರಿ, ಸಾರು ಮಾಡೀನಿ. ಅನ್ನ ಅಂತೂ ರೆಡಿ ಆಗೈತೆ ಆಗಲೇ,
ರೀ ಹೋಗಿ ತನು ಕರ್ಕೊಂಡ್ ಏ
ಸಾರು ಮಾಡೀನಿ. ಈ ಕಡೆ ಅನ್ನ ರೆಡಿ ಮಾಡೈತ್ರಿ. ನಮ್ಮ ತನು ಟಾಯ್ಲೆಟ್ಗೆ ಹೋಗ್ಯಾನ, ಕರ್ಕೊಂಬರ್ಲಿ.
ಕರ್ಕೊಂಬರ್ರಿ ಅವ್ನು ಆಗೈತೆ.
ಹ್ಞೂ ಸರಿ, ರೆಡಿ ಮಾಡಿ. ಏ ಏನದು ಮನೆಯೆಲ್ಲ ಬಲೂನ್ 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 ಹೆಂಗೆ ಮಾಡಿದೆ?
ನಾನ್ ಮಮ್ಮಿಗೆ ಹೆಲ್ಪ್ ಮಾಡಕ್ಕುಂತ.
ಇದ
ನೀ ಮಾಡಾಕತ್ತಿ ಬಿಡಪ್ಪ ಮಮ್ಮಿಗೆ ಹೆಲ್ಪ್.
ಅಲ್ಲಿ ಹಿಂದ ಹಾಕಕ ಚಂದ ಐತಲ್ಲ? ವಾವ್, ಹೆಂಗ್ ಮಾಡಿದ್ಯಾ?
ಹೆಂಗೆ ಮಾಡಿದಿ? ಮತ್ತು ಮೊನ್ನೆ ನಿಮ್ಮ ಊರಾಗ ಬರಲೇ ಇಲ್ಲ ಅಲ್ಲಿ.
ಸರ್ಪ್ರೈಸ್. ಹಾ, ನಮ್ಮೂರ ತಲೆ ಓಡಿಸ್ಲಿಲ್ಲ, ನಾ ಇಲ್ಲಿ ಓಡ್ಸಾಕತ್ತೀನಿ. ಈಸಿ ಇತ್ತದ ಡೆಕೋರ್ ಇದು ಮಾಡೋದು. ಅಲ್ಲಿ ಯೋಚನೆ ಬರ್ಲಿಲ್ಲ ನೋಡ್ ನಂಗೆ. ಈಗ ಏನೇನ
ಬಲೂನ್ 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 ಆತ ಅಲ್ಲನ, ನಂಗೆ ಗ್ಯಾರಂಟಿ ಐತಿ ಬಲೂನ್ ಅಲ್ಲಿ ಉಳ್ದಾವ ಅಂತ ಹೇಳಿ.
ಕಂದ ಸುಮ್ಮನೆರಾ.
ಹೆಂಗೆ ಮಾಡಿದಿ?
ಇದು ಇದು ಈ ಟ್ರೇಪ್ ಕೊಟ್ಟಿರ್ತಾರ ಅವರು, ಅದ್ರೊಳಗೆ ಬಲೂನ್ಸ್ ಈ ಥರ ಹಾಕೋದು.
ಹಾಂ,
ಈ ತರ
ಇಷ್ಟೇನಾ?
ನಂಗೆ ಗೊತ್ತಾ ಇಲ್ಲ ಇದು.
ಹ್ಞೂ,
ನಾ ಹಂಗ ಹಾಕಂಗ ಹಿಂಗೆ ನೋಡಿ ಜಕ್ಕೊಂಡು ಜಕ್ಕೊಂಡು. ಈಗ ನೋಡ್ರಿ, birthday ಬಲೂನ್ ಡೆಕೋರೇಷನ್ ಸಿಂಪಲ್ ಆಗಿ ಈ ಥರ ಟ್ರಯಲ್ ನೋಡಿವಿ, ಹಿಂಗಾದ ಕರೆಕ್ಟ್ ಆಗತ್ತೆ ಅದು.
ನಾನು ತಗೊಂಡಿನಿ.
ನೀವು ಅಂತ ತೊಗೊಂಡ್ಯಾ?
ಈ ಸ್ವಲ್ಪ ಎಲ್ಲ ಖಾಲಿ ಮಾಡ್ಕೋಬೇಕು, ಖಾಲಿ ಮಾಡ್ಕೊಂಡು ಪುನಃ ಮಾಡ್ಕೊಳ್ಳೋಣ ಬ್ಯಾಗಿಂದ.
ಹಾಂ, ಸ್ವಲ್ಪ ಅವನು ಇದನ್ನು ಶೋ ಪೀಸ್ ಅಷ್ಟೇ ಇಟ್ಕೊಂಡು ಉಳ್ದು ತೆಗೇನು.
ಮಮ್ಮಿ, ಇಲ್ಲ, ಅದು ಐತಲ್ ಕಲ್ಲಾಗ.
ಓ ಹಾಂ,
ಅದು ಇಲ್ಲಿ ಹಾಕಿ, ಇಲ್ಲಿ ಹ್ಯಾಪಿ ಬರ್ತ್ಡೇ ಕಾರ್ಡ್ ಹಾಕ.
ಹಾಂ.
ಮತ್ತೆ ಇಲ್ಲಿ ಬ್ಯಾನರ್ ಹಾಕಿ ಸಣ್ಣ.
ಹಾಂ.
ಈ ಕಡೆ ಬ್ಯಾನರ್,
ನೋಡಿ ಹೇಳ್ತಾನೆ ಬ್ಯಾನರ್.
ಹಾಂ, ಬ್ಯಾನರ್ ಇಲ್ಲ ಯಾಕ ನಾನು ಈ ಗೋಡೆಗೆ?
ಈ ಕಡೆ ಸಣ್ಣ
ಹಾಂ.
ಸಣ್ಣದು.
ಸಣ್ಣ ಜಾತ್ರೆ ಜಾತ್ರೆ ಮಾಡ್ಬೋದಾ?
ಎಲ್ಲ ಮನೆ ಫುಲ್ ತುಂಬ.
ಹಾಂ ರೀ, ಈ ಸೈಡ್ ಇಡೇ ಬಿಟ್ರೆ ಅಲ್ಲ, ಅದು ಗುತ್ತೈತಿ ಬಲ್ಲೂನು ಮೇಲೆ ಬಂದಿತ್ತು, ಭಾಳ ಬಿಡಿ ಆತದ.
ತಗೊಳಕ್ ಬರ್ತಿದ್ರ ಫುಲ್ ಇಲ್ಲಿ ಜಾಸ್ತಿ ಇದ್ದು ತಗೊಂಡ್ ಅಲ್ಲಿ ಹಾಕ್ಬೇಕು.
ಹಾಂ, ಹಾಕೋಬೇಕು, ಅದು ಗ್ಯಾಪ್ ಐತಿ ಭಾಳ.
ಸರಿ ತಾನೇ?
ಸರಿ ಅಮ್ಮ, ಸ್ವಲ್ಪ ಈ ಕಡೆ ಸರ್ ಸರಿ.
ಇಲ್ಲಿ
ಈಗ ನೋಡ್ರಿ, ಡೆಕೋರೇಷನ್ ಇಲ್ಲಿಗೆ ಬಂದೈತಿ, ಜರ್ಜರಿ ಹಾಕಿದ್ವಿ. ಇದು ಹಿಂಗೆ ಒಂದೇ ಕಡೆ ಎರಡು ಕಡೆ ಇಷ್ಟ ಗುತ್ತಾಗಿ ಬಲೂನ್ಸ್ ಹಾಕಿದ್ರ ಗಿಚ್ಚಾಕಿತ್ತು ನೋಡ್ರಿ ಅದು.
ಅವಾಗ ಆನ್ಲೈನ್ ಬಂದು ತರ್ಸಿ ಬರೋ ಒಗಿತಿಲ್ರಿ. ಸ್ವಂತ ಮನೆಗೆ ಬಂದ್ಮೇಲೆ ಆಟ ಆಡ್ತಿದ್ರು.
ಇವರು ದಿನ ನಾಲ್ಕು ಐದು ಉದಿಸಿ ಉದಿಸಿ ಆಡಿ ಹೋಗಿತಿದ್ರು.
ಸ್ವಂತ ಮನೆಗೆ ಬಂದ್ಮೇಲೆ ಸ್ವಲ್ಪ
ಇದು ಒಬ್ರಿಗೆ ತರ್ಸಿದ್ದು ಇಬ್ರು ಬರ್ಡೇ ಮಾಡಾಕತ್ತೀವಿ ನಾವು. ಕಂಜೂಸ್ ನನ್ನ ಮಕ್ಕಳು.
ಕಂಜೂಸ್ ನನ್ನ ಮಕ್ಕಳು.
ಮನಗೆ ತಂದು ಬರ್ಡೇ ಬಲೂನ್ಸ್ ಅವು.
ನಮ್ ಕಡೆ ಮಷ ಇಲ್ಲಲ್ಲ ಅದಕ್ಕ.
ಹಾಂ, ಕಟ್ಟಿ ಬಿಡ್ರಿ. ಹ್ಞೂ, ನೋಡ್ರಿ ನಮ್ಮ ಕಡೆ ನೋಡ್ರಿ, ನಮ್ಮ ಮನೆ ಹತ್ರ ಹೋತ್ ಹೋತ್ ಹೋತ್.
ಇಲ್ಲೇ ಹಸಿ ಹೋತದ ಬಾಲೂನ್.
ಹ್ಞೂ,
ಹೆಂಗ್ ನೋಡ್ತೀವಿ ನೋಡಿ ನಾವು.
ನಾನು ನೋಡೀನಿ ಮೊನ್ನೆ.
ಹಾ.
ಅದು ಹೆಸರು ಗೊತ್ತಾಗಲಿಲ್ಲ, ಸುಮ್ಮನೆ ಇದ್ದೆ. ಏನೋ ಹೋತ್ ಅನ್ಕೊಂಡಿದ್ದೆ, ಅದು ಅದಕ್ಕೆ ಹೆಸರು ನೆನಪಾಗಲಿಲ್ಲ ಬೇಗ.
ಹ್ಞೂ, ಪಾಪ ಪಾರೇನಾಗದೀವಿ.
ಖರೇನಾ? ಮೊನ್ನೆ ಹೋಗೈತಿ.
ಈಗ ನಮ್ಮ ತಮ್ಮ ಜಗಳ ಬಂದೈತ್ರಿ. ಅವ್ರ ಅಜ್ಜ ಅವ್ರ ಮಾಮ ಕಾಲ್ ಮಾಡಿದ್ರೆ, ಅವ್ರ ಅಜ್ಜಿ ಕಾಲ್ ಮಾಡಿದ್ರ, ಸಿಟ್ ಮಾಡಿ ಸಿಟ್ ಮಾಡಿ ಕಾಲ್ ಕಟ್ ಮಾಡಿ ಫೋನ್ ನೋಡತ್ತೇನ್ರಿ.
ಪಪ್ಪ, ಇದು ನಮ್ಮ ಮಾಮಿ ಕಲಿಸ್ತೇನ.
ಓಪ, ನಿಮ್ಮ ಯಾವ ಕಳಿಸ್ತೀನಿ. ಇಲ್ಲಿ ಇವರೊಬ್ರು ಸ್ಕೂಲ್ ಬಿಟ್ಟು ಅವರ ತಮ್ಮನ birthday preparation ಮಾಡಾಕತ್ತಾರ ನೋಡ್ರಿ. ನಾನು ನಿಮ್ಮ ಯಾವ ಕಳ್ಸ್ತೀನಿ ತಡಿ.
ಅಯ್ಯ.
ನಾನು ತನಗ ಹಣ್ಣು ತಿನ್ಸಾತ್ತೀನಿ ರೀ.
ಸಾಕು ಸಾಕು.
ಅವ್ರ ಮಮ್ಮಿ ಅವರು ಕೂಡಿ ಬಲೂನ್ ಅರೇಂಜ್ಮೆಂಟ್ ಮಾಡಾಕತ್ತಾರು. ಇಲ್ಲೇ ಮನ್ಯಾಗ ಸಂಕ್ಷಿಪ್ತ ಮಾಡಾಕತ್ತೀವಿ ರೀ. ಬಡವ್ರ ಮಕ್ಕಳ ಬರ್ಡೇ ಇದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇದನ್ನ ಕೂಸ್ ನೋಡ್ರಿ. 6 ವರ್ಷದ ಐತಿ, ಎಷ್ಟು ಹೆಲ್ಪ್ ಮಾಡ್ತೈತೆ ಅವ್ರ ಮಮ್ಮಿಗೆ. ಮುಂದಿನ ವರ್ಷ ಇವ್ನ ಬಡ ತಾನೇ ಎಲ್ಲ ಮಾಡ್ಕೊಂಡ್ಬಿಡ್ತಾನೆ ರೀ ಮನ್ವಿತ್ತ ಪ್ರಿಪ್ರೇಷನ್ ಅಲ್ಲ ಮನ್ವಿತ್ತೆ. ಅವ್ರ ತಮ್ಮನಂತ ಜೈದಾಡಿ.
ನಾನು ಈ ಕೈ ನೋವು ಅದು ಅಂದಿನಲ್ರಿ, ಅದಕ್ಕೆ ಆತ್ ಮಾಡತ್ತೇನೆ.
ನಾನೇನು ಮಾಡತ್ತೆ, ನಾನು ಅಡುಗೆ ಮಾಡಾಕತ್ತೀನಿ ರೀ, ಇವ್ರದ್ದು ಮಾಡಾಕತ್ತಾರ.
ತೂತಾಕಾಗೈತೆ.
ಆಮೇಲೆ ಎಲ್ಲ ಕೆಲಸ ನಾನು ಮಾಡಿಬಿಡ್ತೇನೆ ರೀ.
ಆಮೇಲೆ ಎಲ್ಲ ಕೆಲಸ ಆರಾಮ ಮಾಡ್ಬಿಡ್ತಾರೆ.
ಹ್ಞೂ,
ಮಮ್ಮಿ, ತೂತಾಗೈತಿ ಒಟ್ಟ.
ತೂತಾಗಿದ್ ಬಿಡು, ಬೇಡ ಇದು.
ಬೇರೆ ತಗೋ. ನಮ್ಮನ್ನು ಭಾಳ ಅಂದ್ರೆ ಭಾಳ ಇಷ್ಟ ಕಣ್ರಿ ಇಂಥ ಒಳಗೆ. ಅಂಗಡಿ ಬಂದ್ರೆ ಹೆಲ್ಪ್ ಮಾಡ್ತಾನೆ ರೀ ನನಗೆ. ಇಲ್ಲಿ ಅವ್ರ ಮಮ್ಮಿಗೆ ಹೆಲ್ಪ್ ಮಾಡ್ತಾನೆ, ಅದೊಂದು ಚಲೋ ಐತಿ.
ಆ ತರಕ್ ಹೋಗ್ತೀನಿ ಆಯ್ತ ಪಾಲೆ.
ಹಾಲು ತಂದು ಕೊಡ್ತಾನ ಅಂಗಡಿಗೆ, ಎಲ್ಲದಕ್ಕೂ ಹೋಗ್ತಾನ ಅವನು.
ನೀರು ಹಾಕ್ತಾನೆ ರೀ, ಹಾಕಂದ್ರೆ ಹೆಲ್ಪ್ ಮಾಡ್ತಾನೆ ನನಗೆ ಅಂಗಡಿಯಾಗ. ಇಲ್ಲಿ ಮನ್ಯಾಗ ಕೆಲಸ ಮಾಡ್ತೈತೆ ರೀ. ಎಟ್ಟೆಲ್ಲ ಗುರ್ತು ಮಾಡ್ಕೊಡತ್ತೀವಿ ನಾವು ಹಂಗೆ, ಅವ್ನು ಗುರ್ತು ಮಾಡಿಸ್ಕೊಡ್ತಾನೆ ಎಲ್ಲಾನು ಕೆಲ್ಸದ.
ಮತ್ತೆ ಬಂಡೆ ತಿಕ್ ದಿಕ್ ತೆಂಗೆ ಎಲ್ಲ ತಂದು ತಂದು ಒಳಗಿಡ್ತಾನ ಅವನ ಭಾಳ ಇದ್ವು ಅಂದ್ರ.
ಹ್ಞೂ, ಅವ ಸಣ್ಣ ಮಿಂಡ್ರದನ್ರಿ, ಸಣ್ಣ ಮಿಂಡ್ರಿ ಮೂಡಿದಂಗೆ ರೀ ಅವ. ಚಲೋ ಮಾಡಿದ್ರೆ ಅವನಿಗೆ ಕೆಲಸ ಮಾಡ್ತಾನೆ, ಇಲ್ಲ ಎಲ್ಲ ಕೆಡಿಸ್ತಾನೆ. ಎಲ್ಲ ಕೆಲಸ ಮಾಡಿ ಸತಿ ಹಾಳು ಮಾಡ್ತಾನೆ ಅವ ಅಂಥವದನ್ರಿ. ಸ್ವಲ್ಪ ಅಪೋಸಿಟ್ ಅದಾರ, ಅಲ್ಲಿ ಸೇಮ್ ಇರಂಗಿಲ್ಲ ಎಲ್ಲರೂ ಮನ್ಯಾಗ ಹಂಗೆ. ಒಬ್ರು ಹಂಗಿದ್ರೆ ಒಬ್ರು ಹಿಂಗಿರ್ತಾರೆ. ಸಾಕು ಶಿಲ್ಪ, ಊದ್ಬೇಡ.
ಇವು ಬಲೂನ್ಸ್ ತನುಗ ಹೊಸದು ತರ್ಸಿಲ್ರಿ.
ಹ್ಞೂ
ಅಗ್ದಿ ಇವ್ರಿಗೆ ಒಂದು ಪ್ಲಾನ್ ಹೇಳಿದ್ದೆ, ಹ್ಞೂ ಅಂದಿಲ್ಲ, ಹ್ಞೂ ಅಂದಿಲ್ರಿ. ಹಂಗಾಗಿ ಮೊನ್ನೊಂದು ಬರ್ಡೇದು ಊರಾಗ ಮನೆ ಸಿಂಪಲ್ ಆಗಿ ಮಾಡಿದ್ವಲ್ರಿ, ಅವನ ತಂದಿದ್ದೆ, ಹೆಚ್ಚಿಗೆ ಉಳಿದಿದ್ದವು
ಮುಂತು.
ಹ್ಞೂ
ಬಲೂನ್ಸ. ಅವ ಈಗ ಇವ್ರಿಗೆ ಹೆಲ್ಪ್ ಅದು ಮಾಡಕ್ಕೆ.
ಹ್ಞೂ
ಇಲ್ಲಾಂದ್ರೆ ಅವ್ನು ಬೇರೆ ಥರದ್ದು ಒಂದು ತರಿಸ್ತಿದ್ರಿ ನಾನು ಆನ್ಲೈನ್ಯಾಗ, ಒಂದು 200 ರೂಪಾಯಿ ಕೊಟ್ರೆ ಎಲ್ಲ ಬರೋ ಒಳ್ಳೆ.
ಈಗ ಅವನು ಭಾಳ ಇದ್ದು ರೀ ಇವನು ಬರ್ಡೇಗೆ ಬಂದಿದ್ದು. ಅದು ಎಷ್ಟೋ 200 ಇದ್ವು ಬಲೂನ್ಸ್.
ಹ್ಞೂ.
ಅದ್ರಾಗ ಇಷ್ಟು ಉಳಿದಿದ್ದವು ಅವನ್ನ.
ವೈಟ್ ವೈಟ್ ತಗೊಳ್ಳ.
ಹಾಂ, ವೈಟ್ ಒಂದು ಕಾಲ ಬಾಂಡೆದು ತಿಕ್ಕಿದ ಬಾಂಡೆ ಎತ್ಕೊಂಬರಕ್ಕಾಗಲ್ಲ ಒಳಗೆ. ಎಲ್ಲಿ ಅಮ್ಮ?
ಪ್ಯಾಕ್ ಮಾಡ್ಸಕ್ಕೆ ಬಂದೆ ನೋಡ್ರಿ ಈಗ. ಇದಕ್ಕೊಂದು ಬಾಕ್ಸಾಗಿ ಪ್ಯಾಕ್ ಮಾಡಿಕೊಡೋಣ ಆಯ್ತೇನ್ರಿ. ನೋಡ್ರಿ, ಅದ್ರ ಕಡೆ ಅಟ್ಲೀಸ್ಟ್ ಒಂದು ಟೊಮೆಟೊ. ಮಧ್ಯಾಹ್ನ 2 ಗಂಟೆ ಆಗೈತಿ. ಬೆಳಗ್ಗೆ ನಾಷ್ಟ ಇಡ್ಲಿ ತಿಂದಕ್ಕೆ ಇವ್ರಿಗೆ ಹಸಿವು ಆಗ್ಬಿಟ್ಟೈತಿ ಬೇಗ ಇಬ್ಬರಿಗೂ. ಇವರು ಅಂತ ಆವಾಗಲೇ ಜಗಳ ಬಂದೈತಿ. ಅದು ಡೆಕೋರೇಷನ್ ಎಲ್ಲ ಬಿಟ್ಟಿವ್ರಿ. ಆಗಲೇ ಇವ್ರು ನಮ್ಮ ಶಿಲ್ಪಾ ಯಜಮಾನ್ರು ಅಡುಗೆ ಮಾಡಿದ್ರಲ್ರಿ.
ನಾ ಅದಿಷ್ಟು ಮಾಡಿದ್ರಿ, ಅವರು ಅನ್ನ ಸಾರು ಮಾಡಿದ್ರು.
ಅನ್ನ ಸರ್ ಊಟ ಮಾಡೋದು ನಾ ಬಡ್ಕೊಳಕತ್ತೀನಿ ಅಂತ ಗದ್ದಲ ನಡಕ್ ನೀವು ಗ್ಯಾಪ್ನ ಹೋಗಿ ನೋಡ್ರಿ ಇಲ್ಲಿ ಚಾ ಮಾಡ್ಕೊಂಬಂದ.
ವಡಾನೀತಿ.
ಚಾದಾಗ ಇಟ್ಬಿಡ್ತಾರ ನಿನ್ನ.
ಕಲಿ ಚಲೋ ಆಯ್ತು ನೋಡಲ್, ಗಾಳಿ ಹೆಂಗ್ ಬಿಟ್ಟೈತಿ, ಜಗ್ಗ ತಲೆನೋವು ಬರಾತೈತಿ.
ಗಾಳಿ ಬಿಟ್ಟೈತೆ, ಆಷಾಢ ಗಾಳಿ ಮತ್ತೀಗ.
ಅದಕ್ಕೆ ಹಾಲು ಚಲೋ ಇದ್ವಲ್ಲ, ಭಾಳ ಇದ್ವು, ಬೆಳಿಗ್ಗೆ ಕಾಶಿಲ್ಲ.
ಹಾಂ,
ಹೋಟೆಲ್ ಚಾ ಕುಡಿಸ್ಲಿಕ್ಕೆ ಇವ್ರು ಏನ್ ಗೊತ್ತ್ರಿ, ಹೋಟೆಲ್ ಜಗಳ ಮಾಡಿ ಬಂದಾರೆ ಇವತ್ತು. ಆ ಚಾದ ಕಪ್ಪು ಗನ್ನ ಗಲೀಜಿದ್ದು ರೀ. ಹಂಗ ಚಾ ಕುಡ್ಸಿ ಕೊಡಕ್ಕೂ ಬಿಡ್ಲಿಲ್ಲ ನಂಗೆ. ಇಟ್ಟು ಬಾ ಇಲ್ಲ ಅಂತೇಳಿ ಬಂದು ಆ ಮ್ಯಾನೇಜರ್ಗೆ ತೋರಿಸಿ ಅಲ್ಲಿ ಜಗಳ ಮಾಡಿ ರೊಕ್ಕ ಕೊಟ್ಟು ಏನು ಕೊಡ್ತೀನೋ ಅಂತ ಹೇಳಿ ಬಂದಾರೆ. ಅದಕ್ಕೆ ಇಲ್ಲಿ ಚಾ ಕಾಯ್ಸೀನಿ ನಾನೀಗ. ಕುಡ್ದಂಗ
ಜಗ ಕ್ಲೀನ್ ಇರಲ್ರಿ ಅಷ್ಟು. 2-3 ಸಲ 10 ರೂಪಾಯಿಗೆ ಒಂದು ಚಾ ತೊಗೋತಾರ.
ಇಷ್ಟು ದಪ್ಪ ಬಂದೈತ್ರಿ ಅದು ಚಾ ಕುಡ್ದದ್ ಕಲಿ ಎಲ್ಲ ಹಂಗ ಐತಿ.
ವಿಡಿಯೋ ಮಾಡ್ಬೇಕಂದ್ರೆ ಸುಮ್ಮನೆ ಯಾಕೆ ನಾವು ಹೋಟೆಲ್ ಡಿಪಾರ್ಟ್ಮೆಂಟ್ ಅತಿ ಇದು ಮಾಡಬಾರ್ದು ಅಂತೇಳಿ ಸೂಕ್ಷ್ಮವಾಗಿ ಹೇಳಿ ಬಂದೆ.
ಅವ್ರೇನಂದ್ರೆ ಚಾಕು ಆಗ ಚೆಲ್ಲತ್ತಂದ್ರು.
ಹ್ಞೂ, ಚಾ ಹಾಕೋ ಚಲೋ ತಂದೈತಾರೆ. ಕಪ್ಪೆಲ್ಲ ರಾಡಿ ರಾಡಿ ಆಗ್ಯಾವ್ರು, ಬಿಳಿ ಕಪ್ಪು.
ಅಲ್ಲ, ಕರಿ ಕುಂತ್ ಬಿಟ್ಟೈತದ ಚಾದೆಲ್ಲ ಹಿಡ್ಕಿಗೆ.
ಹ್ಞೂ
ನೀವು ಬ್ರಷ್ ಹಾಕಿ ಕ್ಲೀನ್ ಮಾಡ್ತೀರಿ ನಮ್ಮ ಅಂಗಡ್ಯಾಗ, ಅವ್ರಿಗೆ ಅಷ್ಟು ದೊಡ್ಡ ಹೋಟೆಲ್ ಇಟ್ರ ಹಂಗೆ ದಾಡಿನ ಕ್ಲೀನ್ ಮಾಡಕ್ ಪುಟ್ಟ ಪುಟ್ಟ ರೊಕ್ಕ ತರ್ತಾರ.
ಹ್ಞೂ ಹ್ಞೂ ಹ್ಞೂ
ನಾವು ಬರೀ 5 ರೂಪಾಯಿ
ಹ್ಞೂ
ಹಿಂಗ ಕೈಲೇ ಕ್ಲೀನ್ ಮಾಡ್ತಾನೆ.
ಫುಟ್ಪಾತ್ ಮೇಲೆ ಅಂಗಡಿಯಾರ ನಾವು ಕ್ಲೀನ್ ಮೇಂಟೈನ್ ಮಾಡ್ತೀವಿ ರೀ.
ಹ್ಞೂ. ಹಾಗಾಗಿ ಅಲ್ಲಿ ಚಾ ಸಜ್ಜ ಆಗಲಿಲ್ಲ ರೀ. ಈಗ ಚಾ ಆಗತ್ತ ನೋಡ್ರಿ, ಚಾ ಚಾ ಅಂತೇಳಿ. ನಾ ಊಟ ಮಾಡ್ತೇವೆ, ಚಾ ಕುಡಿಲಿ.
ಚಾರೆ ಚಾ.
ಕುಡ್ರಿ ಕುಡ್ರಿ, ಕುಂದ್ರಿ, ನೀವು ಊಟ ಮಾಡ್ರಿ ಪಟ ಪಟ, ಮತ್ತೆ ಮುಂದೆ ಕೆಲಸ ಅದಾವ ಇನ್ನ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮಾಡಿವಿ ರೀ. ಮಾಡಿಂದ ಸ್ವಲ್ಪ ಬೇಕ್ರಿ ಒಳಗೆ ತರೋ ಸ್ವಲ್ಪ ಐಟಮ್ಸ್ ಇದ್ದು ರೀ. ಹಾಗಾಗಿ ಅವ್ರನ್ನ ಮಗಿಸ್ಬೇಕಾಗೈತಿ ಹೆಂಗಾರ ಮಾಡಿ. ಇಲ್ಲಾಂದ್ರೆ ಇಬ್ಬರು ಮತ್ತೆ ಬೆನ್ನು ಹತ್ತಿದ್ರು. ಹೊರಗಡೆ ಕೆಟ್ಟ ಗಾಳಿ ಐತಿ, ತನುಗ ನೆಗಡಿ ಸ್ವಲ್ಪ ಜಾಸ್ತಿ ಅಂತ ಐತ್ರಿ. ಹಾಗಾಗಿ ಅವ್ನಿಗೆ ಹೆಂಗಾದ್ರೂ ಮರ್ಸಿ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿ ಅವ್ರು ಅಷ್ಟರ ಮಕ್ಕೊಳೋರು ಇರಲಿಲ್ಲ, ನಾವು ಮಕ್ಕೊಂಡವ್ರ ಆ್ಯಕ್ಟ್ ಮಾಡಿದ್ವಿ. ಬಾಜಿ ಇಬ್ರಿಗೆ ಒಬ್ಬೊಬ್ರನ್ನ ಹಾಕ್ಕೊಂಡು ಆವಾಗ ಇಬ್ರನ್ನ ಮಲ್ಕೊಂಡ್ರು. ಈಗ ಇದು ಡೆಕೋರೇಷನ್ ಅಂತ ಇಷ್ಟು ಮುಗ್ದೈದ್ರೆ ಸಿಂಪಲಾಗಿ ಅದಕ್ಕೊಂದು ಬ್ಯಾನರ್ ಬೇಕಷ್ಟ. ಆದರೆ ನೀಟಾಗಿ ಮಾಡ್ಬೇಕ್ರಿ ಅದನ್ನ, ನೀಟಾಗಿಲ್ಲ, ಜಸ್ಟ್ ನೋಡೋಕೆ ಹಾಕಿದ್ದು. ಬಟ್ ಇದೇ ಥರ ಮಾಡ್ತೀನಿ ಈಗ. ಹಾಗಾಗಿ ಅವ್ರಿಗೆ ಲಿಸ್ಟ್ ಮಾಡಿ ಕಳಿಸಿದೆ ಏನಂತಾರ ಅದಾವ ಅಂತೇಳಿ ಹೋದರು. ಇಲ್ಲಿ ನೋಡ್ರಿ ಇಬ್ಬರು ಮಲ್ಕೊಂಡಾರ. ಮಲ್ಕೊಂಡಿದ್ರೆ ರಾತ್ರಿ ಬರ್ಡೇ ಮಾಡೋ ಟೈಮಿಂಗ್ ಎಷ್ಟು ಲೇಟ್ ಆದರೂ ಕೂಡ ಅವರು ಆರಾಮಾಗಿ ಇರ್ತಾನೆ ತನು. ಇಲ್ಲಾಂದ್ರೆ ನಿದ್ದೆ ಮಾಡ್ಲಿಕ್ರ ಕಿರಿಕಿರಿ ಮಾಡಾಕತ್ತ ಬಿಡ್ತಾರೆ. ಸಂಜೆ ಕೂಡ್ರೆ ಹಂಗಲ್ರಿ, ನಿದ್ದೆ ಆಗಿದ್ರೆ ಅವ್ರು ಫ್ರೆಶ್ ಆಕಾರ. ಅವಾಗೊಂದು ಅವ್ರು ಖುಷಿಯಾಗಿದ್ರೆ ಸಾರ್ಥಕ ಆಗತ್ತೆ ನಮ್ಗೆ ಅಷ್ಟೆಲ್ಲ ಮಾಡಿದ್ದು. ಹಾಗಾಗಿ ಹೆಂಗಾದ್ರೂ ಮಾಡಿ ಮುಗಿಸ್ಬೇಕು ಅವ್ನ ಅಂತೇಳಿ ಅವ್ನು ಮಲ್ಕೊಂಡಿದ್ರೆ ಭಾಳ ಫ್ರೆಶ್ ಆಗಿರ್ತಾರೆ. ಹಂಗಾಗಿ ಅವ್ನ್ಗೆ ಸ್ವಲ್ಪ ನಾವು ಟೈಮ್ ಕೊಟ್ಟು ನಾವು ಮಕ್ಕೊಂಡ್ರ ಗತೆ ಆ್ಯಕ್ಟ್ ಮಾಡಿ ತಾವು ಮಲ್ಕೊಂಡ್ರು ಇಬ್ರು. ಮನೆ ಸೈಲೆಂಟ್ ಆತಂದ್ರೆ ಮಕ್ಕೋತಾರೆ ಅವರು ನಮ್ಮ ಕೂಡ. ಟೈಮ್ ಆಗೈತಿ 3:20 ಆಗೈತೆ, ನೋಡ್ತಿರ್ಬೋದು ನೀವು. ಊಟ ಮಾಡ್ಕೊಂಡು ಹೋದ್ರು ಅವ್ರೂ.
ಇಲ್ಲ ನೋಡ್ರಿ, ಇಷ್ಟು ನಿನ್ನೆ ಬಟ್ಟೆ ಇಷ್ಟು ತಗೊಂಬಂದೀನಿ. ಈಗ ಎಷ್ಟು ಕೆಲಸ ಐತೆ ಅಂದ್ರೆ ಇದಿಷ್ಟು ಬಟ್ಟೆ ಮಡಿಸಿಟ್ಟು ನೀಟ್ ಮಾಡಿ ಬಟ್ಟೆ ಅದಾವ್ರಿ ಇವತ್ತೇನು ಆ ಬಟ್ಟೆ ಒಗಿತೀನಿ. ಈಗ ಊಟ ಮಾಡಿದ್ದು ಬಾಂಡೆ ಅದಾವು. ನಾ ಮಾಡ್ಕೊಂಡಿದ್ರೆ ಆಗಲ್ಲ ಆಕಿತ್ತು ಇಷ್ಟು ಕೆಲಸ. ಅವ್ನು ಹೆಂಗಾರ ಮಗಸ್ಬೇಕಿತ್ತಲ್ರಿ, ಇಲ್ಲಾಂದ್ರೆ ಯಜಮಾನ್ರಿಗೆ ಹೋಗಕ್ಕೆ ದಾರಿ ಇದ್ದಿದ್ದಿಲ್ಲ ಅವು. ಹಾಗಾಗಿ ಅವ್ರ ಮಕ್ಕಳು ಅಂತೇಳಿ ಅವರು ನಂಗೂ ಬೈದ್ರು, ನೀನು ಬಂದು ಮಲ್ಕೊಂಡಾಗ ಮಾಡು ಅಂದ್ರೆ ಮಕ್ಕೋತಾರ ಅವ್ರು ಅಂತೇಳಿ. ಅದಕ್ಕೆ ಅಲ್ಲೇ ಕೆಲಸದಿಂದ ಅಲ್ಲೇ ಇಟ್ಟು ಹೋಗಿ ಮಗ್ಸಿದೆ. ಎಷ್ಟೊತ್ತಿಗೆ ಬಾಂಡೆ ಏನು ಭಾಳ ಇಲ್ಲ, ಒಂದು ನಾಲ್ಕು ಅದಾವೆ ಈಗ ಊಟ ಮಾಡಿದಷ್ಟು. ಅವ್ನು ತಿಕ್ಕೊಂಡು ಅಷ್ಟು ಬಟ್ಟೆ ಒಗೆದ್ರೆ ನಂದು ಇವತ್ತಿಂದು ಡೈಲಿ ಮಾಡೋಂಥ ಕೆಲಸ ಮುಗಿತೈತಿ. ರಾತ್ರಿಗೆ ಅಡುಗೆದು ಪ್ಲ್ಯಾನ್ ಆಮೇಲೆ ಹೇಳ್ತೀನಿ ಅಂತಾರೆ ಯಜಮಾನ್ರು, ಮನೆ ಮಾಡೋದೋ ಇಲ್ಲ ಏನಾದ್ರು ತರ್ಸೋದು ಅಂತೇಳಿ. ಗೊತ್ತಿಲ್ಲ, ಯೋಚನೆ ಮಾಡೋಣ. ಮೊದ್ಲು ಈಗ ಏನೈತೆ ಅಷ್ಟು ಮಾಡೋಣ ಅಂತಂದರು. ಏನಪ್ಪ ಅಂದರೆ ಜಾಮೂನು ನಿನ್ನೆ ಒಂದೇ ಪ್ಯಾಕೆಟ ಮಾಡಿತ್ತಲ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ತನು ಮೊನ್ನಾಗ. ಇನ್ನೊಂದು 12 ಪೀಸ್ ಅದಾವೆ ರೀ. ಅದ ಕೇಕು ಜಾಸ್ತಿ ಹೇಳಿವ್ರಿ, 2 kg cake ಹೇಳಿವಲ್ಲ, ಹಾಗಾಗಿ ಬರೋರಿಗೆಲ್ಲ ಕೇಕ ಕೊಡೋಕ್ಕಾಗತ್ತಾ? ಏನು ಗುಲಾಬ್ ಜಾಮೂನ್ ಏನು ಕೊಡೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಕೇಕ ಜಾಸ್ತಿ ಐತಿ. ಸೊ ಹಾಗಾಗಿ ಬರ್ರಿ ಮತ್ತೆ ಮುಂದಿನ ಕೆಲಸ ಮಾಡೋಣ ಬಡ ಬಡ. ಅವ್ರು ಎದ್ದೇಳತ್ಲೆ ನಾ ಇವೆರಡು ಕೆಲಸ ಮಾಡ್ಕೊತೀನಿ. ನೆಕ್ಸ್ಟ್ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ, ಯಾಕಂದ್ರೆ ಇವತ್ತು ಇದು ಎಷ್ಟೊತ್ತಿಗೆ ಮುಗಿತೈತೆ ಅಂತ ಗೊತ್ತಿಲ್ಲ. ರಾತ್ರಿ ಮಾಡ್ಕೊತ ಕೂಡಕ್ಕೆ ನಂಗೆ ಟೈಮ್ ಆಗಲ್ಲ, ಹಂಗಾಗಿ ಇವಾಗ ಈಗ ಮುಗಿಸುತ್ತೀನಿ.
ಫ್ರೆಂಡ್ಸ್, ನಮ್ಮ ಪಪ್ಪ ಮಮ್ಮಿ ಎಲ್ಲ ಡೆಕೋರೇಟ್ ಮಾಡಕ್ ಕುಂತಾರ. ಮಾತಾಡ.
ಆಗಲೇ ಇದ್ದಿದ್ದಿಲ್ಲ, ಒಂದು ಕಮ್ಮಿ ಆಗಿತ್ತು. ಏನತ್ರ ಅಲ್ಪ ಬಿಡ್ಸ
ಬ್ಯಾನರ್
ಪಪ್ಪ.
ಬ್ಯಾನರ
ಸರಿ, ಎಲ್ಲಿಗೆ ಫಸ್ಟ್ ಇಡಿ ಹಿಡ್ದೀನಿ.
ಪಪ್ಪ
ಅಲ್ಲಿ ಹಾಕ್ತಾನ ಅಲ್ಲಿ ಹೋಗಪ್ಪ.
ಇನ್ನೇನು ಇಲ್ಲಿ ಬಿಸಿತಾವ ಅಲ್ಲವಲ್ಲ ಬಲ್ಲಲ್ಲ ಬಿಸಿ.
ಹ್ಮ್. ಈಗ ತಗೊಂಬಂದೇನ್ರಿ, ಹಾಕಕತ್ತೀವಿ ನೋಡ್ರಿ.
ಪಪ್ಪ.
ಹಾ ಸರಿ.
ನೋಡಿ, ಆಟದ ಬಲ್ಲ.
ಸರಿ, ಪರ್ಫೆಕ್ಟ್ ಕುಂದ್ರಪ್ಪ.
ಇದನ್ನ ಎಲ್ಲ.
ಬಿಸ್ಕಲ್ಲ ಪಟ್ಟ ಹಚ್ಚ ಹತ್ರ ಐತೆ ನೋಡು.
ಹುಡುಗಾಗ ಒಂದು ಆಗ್ಬೇಕು.
ಕೊಡ್ತಾರ ಬೇಕಾದ ಬಿಡ, ಏನು ಈಗ ಇಟ್ಟಿದ್ದೆ ಇಲ್ಲೇ ಇಡಿ, ಕೊಡ್ತೀನಿ. ಇಡಿ ಇಡಿ ಬಂತು, ಇಡಿಯಮ್ಮ ಇರ್ತ.
ಇವೆಲ್ಲ ಕೇಳಿ ಹೇಳ್ತೀನಿ, ಅದನ್ನ ಹಚ್ಚ ನಾನು ಕೇಳಿ ಹೇಳ್ತೀನಿ. ಕೇಳಿ ಅಲ್ಲಿ ಕಟ್ ಮಾಡಿ ಫಸ್ಟ್ ಕೇಳ್ಬೇಡ, ಅಲ್ಲೇ ಇಲ್ಲ ಆಗುತ್ತೆ ಜಂಪ್.
ಒನ್.
ಹಾಂ.
ಇದನ್ನ ಅದು ಮುಂದೆ ಇದನ್ನ ಫಸ್ಟ್ ಹಚ್ಚೋಣ, ಆಮೇಲೆ ಅಲ್ಲಿ ಕೆಳಗೆ ಹಚ್ಚೋಣ. ಇದು ಮುಂದೆ ಆಗೈತೆ ನೋಡಲ್ಲ, ಅಲ್ಲಿಗೆ ಅದಕ್ಕೆ ಕಟ್ ಮಾಡಿ.